ಫಸ್ಟ್ ಬಹುಮಾನ ಥಾರ್, ಸೆಕೆಂಡ್ ಬಹುಮಾನ ಟ್ರ್ಯಾಕ್ಟರ್, ಆಮೇಲೆ ಎಲ್ಲ ಬುಲೆಟ್ಗಳು, ಸ್ಕೂಟಿಗಳು. ನೋಡ್ರಿ ಇಲ್ಲಿ. ಅದ್ಭುತವಾಗಿ ಇಂಥ ಕುಸ್ತಿ ಈಗ ಸನಿಹದ್ರಾಗ ಎಲ್ಲೂ ನಡೆದಿಲ್ಲ ಈಗ. ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ. WWE ಅಲ್ಲ ಸ್ನೇಹಿತರೆ, ಇದು ರಿಯಲ್ ಕುಸ್ತಿ ಇದು. ನೋಡ್ರಿ ಇಲ್ಲಿ. ಕುಸ್ತಿ ಪಟುಗಳು ಅದಾರ ನೋಡಿ ಸ್ನೇಹಿತರೆ, ಅವ್ರ ಬ್ಯಾನರ್ಗಳು. ಇವರೆಲ್ಲರೂ ಬರೋವ್ರೀಗ. ನೋಡ್ರಿ ಇಲ್ಲಿ. ಕ್ಯಾ ಬಾತ್ ಹೈ. ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ, ಗಾಡಿಗಳನ್ನೆಲ್ಲ ಇಟ್ಟಾರ ಪ್ರಶಸ್ತಿ. ಇವ್ರನ್ನೆಲ್ಲ ನೀವು ರಿಯಲ್ ಆಗಿ ನೋಡ್ತೀರಿ. ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ. ಕುಸ್ತಿ ಪಟುಗಳು ಅದಾರ ನೋಡಿ ಸ್ನೇಹಿತರೆ, ಅವ್ರ ಬ್ಯಾನರ್ಗಳು. ಇವರೆಲ್ಲರೂ ಬರೋವ್ರೀಗ. ನೋಡ್ರಿ ಇಲ್ಲಿ. ಕ್ಯಾ ಬಾತ್ ಹೈ. ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ, ಗಾಡಿಗಳನ್ನೆಲ್ಲ ಇಟ್ಟಾರ ಪ್ರಶಸ್ತಿ. ಇವ್ರನ್ನೆಲ್ಲ ನೀವು ರಿಯಲ್ ಆಗಿ ನೋಡ್ತೀರಿ. ನೋಡ್ರಿ ಇಲ್ಲಿ. ಫಸ್ಟ್ ಬಹುಮಾನ ಥಾರ್, ಸೆಕೆಂಡ್ ಬಹುಮಾನ ಟ್ರ್ಯಾಕ್ಟರ್, ಆಮೇಲೆ ಎಲ್ಲ ಬುಲೆಟ್ಗಳು, ಸ್ಕೂಟಿಗಳು. ನೋಡ್ರಿ ಇಲ್ಲಿ. ಅದ್ಭುತವಾಗಿ ಇಂಥ ಕುಸ್ತಿ ಸನಿಹದ್ರಾಗ ಎಲ್ಲೂ ನಡೆದಿಲ್ಲ ಈಗ. ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ. WWE ಅಲ್ಲ ಸ್ನೇಹಿತರೆ, ಇದು ರಿಯಲ್ ಕುಸ್ತಿ ಇದು. ನೋಡ್ರಿ ಇಲ್ಲಿ. ಹೆಂಗೈತ್ ನೋಡ್ರಿ, ಮಣ್ಣು ತೋರಿಸ್ತೀನಿ ನೋಡ್ರಿ ಇಲ್ಲಿ. ಕ್ಯಾ ಬಾತ್ ಹೈ ನೋಡ್ರಿ. ಇದ ಮಣ್ಣೊಳಗ ಕುಸ್ತಿ ಆಗೋ ಸ್ನೇಹಿತರೆ ಈಗ. ನೋಡ್ರಿ ಇಲ್ಲಿ. ಇದ ಸರೌಂಡಿಂಗ್ ಎಷ್ಟೈತ್ರಿ ಇದ? ಹಾ, ಒಂದ್ 80 ಫೀಟ್ ಇರ್ಬೋದು, 80 ಫೂಟ, ಹೆಚ್ಚು ಕಡಿಮೆ 100 ಫೂಟ ಹಿಡಿದು ಬಿಡೋಣ, ಹೆಚ್ಚು ಕಡಿಮೆ.
100 ಫುಟ್ ಅದು ಬಾರ್ಡರ್ ಅಂಚಿ ಮಠ.
100 ಫುಟ್ ಬಂದ.
ನೋಡಿ ಸ್ನೇಹಿತರೆ, ಹಿಂಗೈತ್, 100 ಫೂಟ್ ಐತ್ ನೋಡ್ರಿ. ಎಲ್ಲಾ ರೆಡಿ ಮಾಡ್ಕೊಳತ್ತಾರ ನೋಡ್ರಿ. ಇದು ಒಟ್ಟು 7-8 ಎಕರೆ ಒಳಗ ಐತ್ ನೋಡ್ರಿ ಇದು ಪೂರ್ತಿ ನೋಡ್ರಿ. 8 ಎಕರೆ ಹೆಚ್ಚು ಕಡಿಮೆ ನೋಡ್ರಿ. ಅದು ಸ್ಕೂಲ್ ಇದೆಲ್ಲ. ಬರ್ರಿ ಸ್ನೇಹಿತರ, ಅದ್ಭುತವಾಗಿ ಎಂಜಾಯ್ ಮಾಡ್ರಿ. ನಾನು ಇದ್ರದ ಮುಂದೆ ಈಗ ಇವತ್ತು ನಾ ನೋಡ್ರಿ ಇಲ್ಲಿ. ಹೆಂಗೈತ್ ನೋಡ್ರಿ, ಮೊನ್ನೆ ತೋರಿಸ್ತೀನಿ ನೋಡ್ರಿ ಇಲ್ಲಿ. ಕ್ಯಾ ಬಾತೆ ನೋಡ್ರಿ. ಇದ ಮಣ್ಣೊಳಗ ಕುಸ್ತಿ ಆಗೋ ಸ್ನೇಹಿತರ ಈಗ ನೋಡ್ರಿ ಇಲ್ಲಿ. ನೋಡ್ರಿ. ಇದ ಸರೌಂಡಿಂಗ್ ಎಷ್ಟೈತ್ರಿ ಇದ? ಹಾ, ಒಂದ 80 ಫೀಟ್ ಇರ್ಬೋದು, 80 ಫೂಟ ಹೆಚ್ಚು ಕಡಿಮೆ. 100 ಫೂಟ ಹಿಡಿದು ಬಿಡೋಣ ಹೆಚ್ಚು ಕಡಿಮೆ.
ಇಲ್ಲಿ ಮಠ ಅಂದ್ರೆ 100 ಫುಟ್.
100 ಫೂಟ ಅದು ಬಾರ್ಡರ್ ಅಂಚಿ ಮಠ.
ಇಲ್ಲಿ ಮಠ 100 ಫುಟ್ ಬಂದ.
ನೋಡಿ ಸ್ನೇಹಿತರೆ, ಹಿಂಗೈತ್, 100 ಫೂಟ್ ಐತ್ ನೋಡ್ರಿ. ಎಲ್ಲಾ ರೆಡಿ ಮಾಡ್ಕೊಳತ್ತಾರ ನೋಡ್ರಿ. ಇದು ಒಟ್ಟು 7-8 ಎಕರೆ ಒಳಗ ಐತ್ ನೋಡ್ರಿ ಇದು ಪೂರ್ತಿ ನೋಡ್ರಿ.
8 ಎಕರೆ.
8 ಎಕರೆ ಹೆಚ್ಚು ಕಡಿಮೆ ನೋಡ್ರಿ. ಅದು ಸ್ಕೂಲ್ ಇದೆಲ್ಲ. ಬರ್ರಿ ಸ್ನೇಹಿತರ, ಅದ್ಭುತವಾಗಿ ಎಂಜಾಯ್ ಮಾಡ್ರಿ. ನಾನು ಇದ್ರದ ಮುಂದೆ ಈಗ ಇವತ್ತು ನಾ